ಲೇ ಲೇ ಸೀನಪ್ಪ, ಹಂಗೆ ಊರಿಗೆ ಹೋಗಿದ್ರೆ ಆಗ್ತಿರ್ಲಿಲ್ವಲ್ಲ? ಏ ತಿರ್ಗಿ ಒತ್ತಾಕೈತೆ, ಸಿರಾಕೇನ್ ಕಲ ಕರ್ಕೊಂಬಂದೆ?
ಗೌಡ್ರೆ, ನನಗೊಂಚೂರು ಕೆಲಸ ಐತೆ, ನಾನು ಸಿರದ ಕೆಲಸ ಮುಗಿಸ್ಕೊಂಬರ್ತೀನಿ. ನೀನು ಬೋರಜ್ಜನು ಊರಿಗೆ ಹೋಗ್ಬಿಡ್ರಿ, ಸರಿನಾ? ನಂಗೊಂಚೂರು ಕೆಲಸ ಐತೆ ಬಂಗಾರದ ಅಂಗಡಿಗೆ, ಬರ್ತೀನಿ ಗೌಡ್ರಿ.
ಬಂಗಾರದ ಅಂಗಡಿ ಕೆಲಸ ಐತೆ? ಏನಲ್ಲ, ಏನು ತಾಂಬ್ತಿದ್ಯಲ್ಲ? ಏನು ನಿನ್ನ ಹೆಂಡ್ತಿಗೆ ಏನೋ ಸರ ಗೀರ ಮಾಡಿಸ್ತಿದ್ಯೇನೋ ಬಂಗಾರದ್ದವು? ಹಾಂ, ಹೇಳಲ್ಲ, ನಿಮ್ಮ ಅಮ್ಮ ಈಗ ಹೇಳ್ತೀನಿ ಹೇಳಲ್ಲ.
ಏ, ಆ ಕೆಲಸ ಮಾಡಬೇಡ್ರಿ ಗೌಡ್ರಿ, ನಮ್ಮಮ್ಮ ಈಗ ಮಾತ್ರ ಹೇಳ್ಬೇಡ್ರಿ. ಹ್ಞೂ, ಹೇಳ್ತೀನಿ ಕೇಳ್ರಿ. ಅ- ಅಲ್ಲ ಗೌಡ್ರಿ, ನಂತಗೆ ನನ್ನ ಹೆಂಡ್ತಿಗೆ ಸರ ಮಾಡೋವಷ್ಟು ದುಡ್ಡಿಲ್ಲ. ಹ್ಞೂ, ಅದಕ್ಕೆ ಏನೋ ಒಂದು ಮನುಷ್ಯ ಬರ್ಬೇಕು, ನನ್ನ ಹೆಂಡ್ತಿಗೆ ಏನಾರ ಕೊಡ್ಬೇಕು ಅಂತ ಮನ್ಸಿಗಾಯಿಬಿಟ್ಟೈತಿ ಇವತ್ತು. ಅದು ತಲೆ ಮೇಲೆ ತಲೆ ಬೀಳಲಿ, ನನ್ನ ಹೆಂಡ್ತಿಗೆ ಏನಾರ ಒಂದು ತಂದ್ಕೊಂಡು ಕೊಟ್ಟೇ ಕೊಡ್ತೀನಿ ಗೌಡ್ರೆ, ಕೊಡ್ತೀನಿ, ನಾನು ಬಿಡಲ್ಲ. ನಾನು ಸಿರದಾಗ ಇಳ್ಕೊಂಡಿದ್ನ ನಮ್ಮಮ್ಮ ಅಂತ ಹೇಳ್ಬೇಡ್ರಿ, ಆಯಿತಾ? ಈಗಲೇ ಹೇಳ್ತಾ ಇದ್ದೀನಿ. ನೀವಿಬ್ಬರು ಹೋರಿ, ಊರಿಗೆ ಹೋಗ್ಬಿಡ್ರಿ, ನಾನು ಆಮೇಲೆ ಬರ್ತೀನಿ, ನಾನು ನಿಧಾನಕ್ಕೆ ಬರ್ತೀನಿ, ಹೋರಿ ನೀವು.
ಅಲ್ಲ ಕಣ್ಲ ಸೀನಪ್ಪ, ಹಾಂ, ಈಗ ನಾನು ಬೋರಾಜನ ಊರಕ್ಕೆ ಹೋಗ್ತೀವಿ. ನಿಮ್ಮ ಅಪ್ಪ ಏನೋ ನಿಮ್ಮ ಅಮ್ಮ ಏನೋ ನಿನ್ನ ಹೆಂಡ್ತಿನೋ ಯಾರನ್ನ ಎದುರಿ ಸಿಕ್ಕಿ ಎಲ್ಲಿ ನಮ್ಮ ಸೀನಪ್ಪ ಎಲ್ಲಿ ಅಂತ ಕೇಳಿರೆ ನಾನೇನು ಹೇಳೋನಲ್ಲ? ಹಾಂ, ಏನು ಹೇಳೋನು? ಏ, ಹೋಗ್ಬೇಕಾದ್ರೆ ಎಲ್ಲರೂ ಜೊತೆಗೆ ಹೋಗಿ ಇವಾಗ ಇಬ್ಬರೇ ಇಬ್ಬರು ಬಂದಿದ್ರ ಅಂದರೆ ನಿಮ್ಮ ಅಮ್ಮ ಬೈಕಮ್ಮಲ್ವೇ? ಮೊದಲೇ ತುಮಕೂರಿಗೆ ಕಳಿಸ್ಬೇಕಾರೆ ಹೇಳಿ ಕಳಿಸೈತಿ, ಬೈವಾಗ ಕರ್ಕೊಂಡು ಹೋಗಿ ಬರ್ರಿ ಗೌಡ್ರೆ, ನನ್ನ ಮಗ ಸೀನಪ್ಪನ್ನ ಹತ್ಲು ಇತ್ಲು ಹೋಗ್ಕಾನ ಅವನು ಹಂಗೆ ಹಿಂಗೆ ಅಂತಾನ. ಅದಕ್ಕೆ ಬಾರ ಎಲೆ ಜೊತೆಗೆ ಹೋಗೋಣ, ಬೇಕಾದ್ರೆ ಇನ್ನೊಂದು ತಿರ್ಗಿ ಬಂದಾಗ ಅದೇನು ತಗೊಂಡೋಗಿವಂತೆ. ಈಗ ಬಾರಪ್ಪ, ಈಗ ಜೊತೆಗೆ ಹೋಗೋಣ ಊರಿಗೆ.
ಏ, ನೀವು ತಲೆಗೆಡಿಸ್ಕೋಬೇಡ್ರಿ ಹೋರಿ ಗೌಡ್ರಿ, ನಮ್ಮಮ್ಮ ಏನು ಅಂಬಲ್ಲ. ಇನ್ ಕೇಸ್ ನಮ್ಮಮ್ಮ ಏನನ ಕೇಳಿದ್ರೆ, ಆ ಸೀನಪ್ಪ ಸಿರದ ಯಾರನ ಫ್ರೆಂಡ್ಸು ಸಿಕ್ಕಿರೋ ಅವ್ರ ಜೊತೆಗೆ ಅವ್ರನ್ನ ಮಾತಾಡಿಸ್ಕೊಂಬರಕ್ಕೆ ತಾಲೂಕು ಆಫೀಸಿನ ಕಡೆಗೆ ಹೋದ ಅಂತ ಹೇಳ್ಬಿಡ್ರಿ. ಏ ಏನು ಹೇಳ್ತೀನಿ ಹೇಳ್ರಿ? ತಾಲೂಕು ಆಫೀಸ್ನಾಗ ಏನೋ ಅವ್ರ ಫ್ರೆಂಡಿಗೆ ಕೆಲಸ ಆಗ್ಬೇಕಾಯ್ತಂತೆ, ಅವನು ಕರ್ಕೊಂಡು ಹೋದ ಅಂತ ಹೇಳ್ರಿ. ಏ, ನಾನು ನೀವು ಊರಿಗೆ ಹೋಗೋ ವರ್ಷತ್ತಿಗೆ ನಾನು ನನ್ನ ಕೆಲಸ ಮುಗಿಸ್ಕೊಂಡು ರಪ್ಪಂಬ ಬರ್ತೀನಿ. ಹ್ಞೂ, ಪ್ರಕಾಶ ಬಸ್ ಐತಲ್ಲ, ಆ ಬಸ್ ಹತ್ಕೊಂಡ್ ಬಂದ್ಬಿಡ್ತೀನಿ. ನೀವು ತಲೆಗೆಡಿಸ್ಕೊಬೇಡ್ರಿ, ಹೋಗಿರ್ರಿ, ನಾನು ಬರ್ತೀನಿ. ಹಾಂ.
ಥೋ, ಎಂಥ ಕೆಲಸ ಮಾಡ್ತಲ್ಲ. ಹ್ಞೂ ಸರಿ ಕಣಪ್ಪ, ಆತು. ಲೇ ಸೀನಾ, ಬೈವಾಗ ಬರಲೇ ತಿರ್ಗ ಆಮೇಲೆ ಆ, ಯಾರೋ ಅವ್ರು ಯಾರೋ ಸಿಕ್ಕಿರು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಎಣ್ಣೆ ಗಿಣ್ಣೆ ಕುಡ್ಕೊಂಡು ಹಾಂ ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಡ್ ಬಂದೀಯ ಹೆಂಗ? ಸಾಕಿಗ್ಲೇ ಕುಡ್ದಿದ್ಯಾ? ಎಣ್ಣೆನೂ ಬೇಡ ಯಾತು ಬೇಡ, ಸೀದಾ ಊರಿಗೆ ಬಂದ್ಬಿಡು ಹೆಂಗ?
ಆಯಿತು ಗೌಡ್ರಿ, ಏ ಎಣ್ಣೆನೂ ಕುಡಿಯಲ್ಲ ಏನೂ ಇಲ್ಲ. ಒಂಚೂರು ಅದೇ ಹೇಳಿದ್ನಲ್ಲ, ಬಂಗಾರದ ಅಂಗಡಿ ತಕ ಹೋಗಿ ನಾನು ಊರಿಗೆ ಬರ್ತೀನಿ, ನೀವು ಹೋಗಿರ್ರಿ, ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಅವನು ಬೋರಾಜನ್ ನೆಟೋ ಕರ್ಕೊಂಡು ಹೋಗು ಅಯ್ಯಪ್ಪನ.
ನೋಡ್ತಾ ಇದ್ರೆ ಸರ್ ವಿಶ್ವೇಶ್ವರಯ್ಯ ಕಣ್ಣಂಗೆ ಕಾಮ್ತಾನಲ್ಲಪ್ಪ ಇವತ್ತು. ಆ ನಮ್ಮ ಬೋರಾಜು ನೋಡಕ್ಕೆ ಒಂದು ಖುಷಿ ಹಾಕದೈತಿ. ಕರ್ಕೊಂಡೋಗ್ರಿ ಗೌಡ್ರಪ್ಪನ, ನಾನು ಆಗ ಈಗ ಅಂಬಾಗ ಬರ್ತೀನಿ, ನಡೀರಿ ನೀವು.
ಆತ್ಕೊಳವು ಬೈವಾಗ ಹೋಗ್ಬರಪ್ಪ, ಒಳ್ಳೇದಾಗ್ಲಿ. ಲೇ ಬೋರಜ್ಜ ನಡಿಯಲ್ಲ, ನಾವು ಹೋಗೋದು ನಡಿಯವು.
ಓ ಬರ್ರಿ ಗೌಡ್ರೆ. ಹಂಗಾರೆ ಮನೆಗೇನು ತಿಂಬ ಗಿಂಬಕ್ಕೆ ಅಂತ ಆಮಲ್ವೇ ತಿಂಬ ಸಾಮಾನ?
ಎಲೆ ನಮ್ಮಳಿನೇನು ತಿಂತಾಳಲ್ಲ, ನಮ್ಮ ಮನೆಗೇನು ಹುಡುಗರ ಇದ್ದಾವೆ, ಮಕ್ಕಳ ಇದ್ದಾವೆ, ಏನು ತಾಮಕ್ಕೆ? ಅವಳು ಯಾವಾಗಲೂ ಈ ಮೊಟ್ಟೆ ಪಪ್ಸ್ ತಾಂಬ ಮೊಟ್ಟೆ ಪಪ್ಸ್ ತಾಂಬ ಜಿಲೇಬಿ ತಾಂಬ ಅಂಬಳು. ನಡಿ ಆ ನಂದಿನಿ ಬೇಕ್ರಿ ತಕ್ಕೋಗಿ ಹಂಗೆ ತಕೊಂಡು ಊರಿಗೆ ಹೋಗ್ಬಿಡೋಣ. ಹ್ಞೂ ಇನ್ನೇನು ಬದುಕೈತೆ ಅಲ್ಲ ನಾನು ಅವ್ನು ಶಿವಣ್ಣ ಎಲ್ಲಿ ನಿಲ್ಸ್ಕೊಂಡೆ ಅವ್ನ ಆಟನ. ನಡಿ ಹಂಗೆ ನಂದಿ ಬೇ ನಂದಿನಿ ಬೇಕ್ರಿ ತಕ್ಕ ಹೋಗಿಬಿಟ್ಟು ಅವು ಯಾತ ತಾಂಡು ಸೀದಾ ಹೋಗಿಬಿಡೋಣ. ಹಾಂ ಶಿವಣ್ಣ ಇನ್ನೇನಪ್ಪ, ಹೆಂಗ ಬಾಯ್ವಾಗ ಕರ್ಕೊಂಡೋಗಿ ಕರ್ಕೊಂಬಂದೆ ಬಿಡಪ್ಪ ತುಮಕೂರಿಂದನ. ಹ್ಞೂ ಈಗ ಬಾಡಿಗೆ ಪಾಡಿಗೆನ ಯೋಟ್ ಕೊಡಬೇಕು? ಎಲೆ ತಿರ್ಗ ಆಗಾಗಲ್ಲ, ಇನ್ನೇನು ಮಾತಾಡೋದು ಗೌಡ್ರೆ ಬಾಡಿಗೆ ಬಗ್ಗೆನ. ಹ್ಞೂ ನೆನ್ನೆ ಸೀನಪ್ಪನೂ ನೀವು ಹೇಳಿರಲ್ಲ ಇಷ್ಟು ಕೊಡ್ತೀನಿ ಅಂತಾನ, ಅಷ್ಟು ಕೊಡ್ರಿ ಸಾಕು, ಇನ್ನೇನು ಹೆಚ್ಚು ಕಮ್ಮಿ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರಾಗಿ ನನಗೂ ಲಾಸ್ ಆಗ್ತೈತಿ. ಇಲ್ಲ ಕಳ್ಳ, ಏನೋ ಹೆಚ್ಚು ಕಮ್ಮಿ ಮಾಡಲ್ಲ, ಆಮ್ಯಾಕಿಂದನ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಕೊಂಡು ನಮ್ಮ ಅಂತಕ್ಕೆ ಬಂದ್ಬಿಟ್ಟು ಸೀದಾನ. ಹಾಂ ಅಲ್ಲೇ ನಾ ಕೊಟ್ಟು ಕಳಿಸ್ತೀನಿ ಹೆಂಗ? ಸರಿ ಗೌಡ್ರೆ ಆತು, ಹಂಗಾರೆ ಹಂಗೆ ಮಾಡ್ತೀನಿ ಬಿಡ್ರಿ.
ಓಹೋ, ಏನ್ ಗೌಡ್ರೆ ಸಮಾಚಾರ? ಅರೆ ತುಮಕೂರ್ಗೆ ಹೋಗಿ ಬಂದ್ರೆ ಕಾಯಿ ವ್ಯಾಪಾರ ಆದ್ವೆ? ರೇಟ್ ಚೆನ್ನಾಗಿ ಸಿಗ್ತೇನ್ ಗೌಡ್ರೆ?
ಎಲೆ ಹೂ ಕಳ್ಳ ರಂಗಜ್ಜ, ತುಮಕೂರ್ಗೆ ಹೋಗಿ ಮಾರ್ಕೆಟ್ಗೆ ಹಾಕಿ ಇನ್ನು ಇವಾಗ ಬರ್ತಾ ಇದ್ದೀನಿ ನೋಡು. ಹಾಂ ರೇಟ್ ಏನೋ ಪರವಾಗಿಲ್ಲ ಸಿಕ್ತು ಕಳ್ಳೆ. ಇನ್ನು ಹೋದ ವಾರನೇ ತಗೊಂಡೋಗಿದ್ರೆ ನಾವು ಕಾಯಿ ಸುಲ್ಕೊಂಡು ಹೆಂಗೋ ಇನ್ನೊಂದು ಎರಡು ಮೂರು ರೂಪಾಯಿ ಜಾಸ್ತಿ ಸಿಕ್ಕಿರೋದು. ಹಾಂ ಏ ಇದು ನಡೀತಿತ್ತು ಕಣ, ಮೂವತ್ತೈದು ಮೂವತ್ತಾರು ತುಂಬ ಚೆನ್ನಾಗಿರೋ ದಪ್ಪ ದಪ್ಪನ ಕಾಯಿ ಒಂದು ನಲ್ವತ್ತು ರೂಪಾಯಿ ತಕ್ಕಂಡು ನಡೀತಿತ್ತು. ನಮ್ಮ ಒಂದಿಟ್ಟು ಜಾಸ್ತಿನ ಒಂಥರ ಕರುಕ್ಲು ಕಾಯಿ ಕಣ, ಕುಲ್ಟ್ಕ. ಹ್ಞೂ ಒಂದಿಟ್ಟು ಗಂಟು ಬಂದಿದ್ವು ಅಂಟು ಕಾಯಿ, ಒಂದೆರಡು ಎಳೆವು ಬೇರೆ ಇದ್ವು, ಸಣ್ಣ ಸಣ್ಣಗಿದ್ವು. ಅದಕ್ಕೆ ಒಂದು ನೂಲು ಕಮ್ಮಿ ಆಯ್ತು. ಇದ್ದಿದ್ರೆ ಪರವಾಗಿಲ್ಲ ಕಣ, ಅಂತ ಏನು ತೀರಾ ದಾಡ ಬಂದೇನಾಗಲಿಲ್ಲ ನಮ್ಮ ವ್ಯಾಪಾರ. ಒಂದು ಮೂವತ್ತೈದು ಮೂವತ್ತಾರು ಹಂಗೆ ಹೋದ್ವು.
ಎಲ್ ಗೌಡ್ರೆ, ನಮ್ಮನ್ನೆಲ್ಲಿ ಕಾಣ್ತಿಲ್ಲ? ಸೀನಪ್ಪ ಎತ್ತೋದ? ಅವನ್ ಬರ್ಲಿಲ್ವೇ ನಿಮ್ ಜೊತೆಗೆ?
ಎಲೆ ಬಂದ ಕಳ್ಳ ರಂಗಜ್ಜ, ತುಮಕೂರಿಂದ ಸಿರಾಕನ ನಮ್ಮ ಜೊತೆಗೆ ಬಂದ ಆಟದಾಗೆ. ತುಂಬ ಸಿರಾದಾಗೆ ಗೌಡ್ರೆ ನನಗೊಂದಿಟ್ಟು ಕೆಲಸ ಐತೆ, ನಾನು ಸಿರಾದಾಗೆ ಇರ್ತೀನಿ, ಆಮೇಲೆ ಬರ್ತೀನಿ ಪ್ರಕಾಶ ಬಸ್ಗೆ, ನೀವಿಬ್ಬರು ಹೋಗ್ರಿ, ನೀನು ಬೋರಾಜನೂ ಅಂತನ ನಮ್ಮನ್ನ ಕಳಿಸ್ದ. ಅದು ಎತ್ತೋದ್ನೋ ಏನು ಕತಿಯೋ ಒಂದು ಗೊತ್ತಾಗ್ಲಿಲ್ಲ ಕಳ್ಳ ರಂಗಜ್ಜ. ಹ್ಞೂ ಕೇಳಿದೆ ಅಲ್ಗುನು, ಏ ಯಾಕಲ್ಲ ಸೀನಪ್ಪ ಹಿಂಗೆ ಅಂತಾನ. ಇಲ್ಲ ಗೌಡ್ರೆ, ಯಾರ ನಮ್ಮ ಜೊತೆಗಾರೊಬ್ರು ಸಿಗ್ತಾರೆ ತಾಲೂಕು ಆಫೀಸಿಂದ ಹೋಗ್ಬೇಕು ಅಂತಾನ.
ಹೋದ ಕಳ್ಳ ರಂಗಜ್ಜ.
ಏ ಅವನು ಹಬ್ಬನ್ನೇ ಯಾಕೆ ಬಿಟ್ಟು ಬಂದ್ರಿ ಗೌಡ್ರೆ ಸಿರಾದಾಗೆ? ಅವನಿಗೆ ಸಿರಾದಾಗೆ ಜೊತೆಗಾರರು ಜಾಸ್ತಿ ಜನ. ಹ್ಞೂ ಕರ್ಕೊಂಡೋಗಿ ಕರ್ಕೊಂಡೋಗಿಬಿಟ್ಟು ಕುಡಿಸಿ ಬಿಡ್ತಾರೆ. ಹ್ಮ್ ಅವನಿಗೇನು ಒಬ್ರೇ ಇಬ್ರೇ ಜೊತೆಗಾರ ಇರೋದು. ಫ್ರೆಂಡ್ಸು ಫ್ರೆಂಡ್ಸು ಅಂತ ಯಾವಾಗ ಹೋಗ್ತಿರ್ತಾನಪ್ಪ, ಅದು ಎತ್ತೋಕನೋ ಏನು ಮಾಡ್ತಾನೋ ಒಂದು ಗೊತ್ತಿಲ್ಲ. ಆ, ಏನಿಲ್ಲ, ಸರಿಯಾಗಿ ಕುಡಿಸ್ಬಿಟ್ಟು ಅಲ್ಲೇನೋ ಬಿಟ್ಟು ಅದೇ ಹೋಗ್ತಾರೆ. ಇವನು ಕಲ್ಲಾಗಿ ಮುಳ್ಳಾಗಿ ಸೆರೆಂಡಕ್ಕೆ ಪರೆಂಡಕ್ಕೆ ಬಿದ್ಕೊಂಡು ಎತ್ತೆತ್ತು ಹೋಗ್ತಾನೋ ಎತ್ತೆತ್ತು ಬರ್ತಾನೋ ಅಂಬೋದೇ ನನಗೆ ಭಯ. ಹ್ಞೂ ಅವ್ನ ಒಬ್ಬನ್ನ ಯಾಕೆ ಬಿಟ್ಟು ಬರೋಕೆ ಹೋದ್ರಿ ಅಂತ ಅಷ್ಟೇನ.
ಲೇ ಲೇ ರಂಗಜ್ಜ, ಅವನೇನು ಕುಡಿಯಕ್ಕೆ ಕೊಯ್ಲ್ ಕಳ್ಳ ಇವತ್ತು. ಹ್ಞೂ ಬಂಗಾರದ ಅಂಗಡಿಗೆ ಹೋಗ್ತೀನಿ ಅಂತ ಹೋದ. ಹ್ಞೂ ಹೆಂಡ್ತಿಗೆ ಆತ ತಾಂಬರ್ಬೇಕು ಗೌಡ್ರೆ, ಇಷ್ಟು ದಿನ ಆಯ್ತು ಏನು ಕೊಡಿಸಿಲ್ಲ, ಇವತ್ತೇನು ತಾಂಬತ್ತೀನಿ ಅಂತ ಹೋಯವ್ನಿ. ಅವನು ಬೈಕಬೇಡ ಸುಮ್ಕಿರು. ಹ್ಞೂ ಯಾಕೆಂದರೆ ಕಾಯಿ ಸುಲ್ದಿದ್ದು ಇವತ್ತು ನಾನು ತುಮಕೂರಿಗೆ ಕರ್ಕೊಂಡೋಗಿದ್ದು ಎಲ್ಲ ಈಟ ಓಟ ಒಂದು ಜಾಸ್ತಿ ದುಡ್ಡು ಕೊಟ್ಟೆ. ಇದನ್ನು ನಾನು ಬುದ್ಧಿವಾದ ಹೇಳ್ದೆ ಅಲ್ಗುನು, ಬೇಡ ಕಣ್ಲ, ಕುಡ್ದು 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 ಯಾಕೆ ಅಧ್ವಾನ ಮಾಡ್ತೀಯ ದುಡ್ಡ, ಯಾತನ ಹಿಂಗೆ ಈಟ ಓಟ ತಗೊಂಡೋಗಿ ಮನೆಗೆ ಕೊಡು, ಅದು ನಿನ್ನ ನೆನಪಿಸ್ಕೊಂತಾರೆ, ನಿನ್ನ ಬಗ್ಗೆ ಒಳ್ಳೇದನ್ನ ಮಾತಾಡ್ತಾರೆ, ನೀನು ಬರೇ ದಿನ ಹಿಂಗೆ ಕುಡ್ಕೊಂಡು ಅಧ್ವಾನ ಮಾಡ್ಕೊಂಡು ಹೋದ್ರೆ ಹೆಂಗೆ ಅಂತನ ಒಂದು ಎರಡು ಮಾತು ನೆನ್ನೆ ಮೊನ್ನೆ ಎಲ್ಲ ಕಾಯಿ ಸುಲಿಯುವಾಗ ಹಂಗೆ ಅಂದೆ. ಎಲ್ಲೋ ಅದನ್ನೇ ತಲೆಗೆ ಇಕ್ಕೊಂಡು ಇವತ್ತು ಯಾತ ತರಕ್ಕೆ ಹೋಗ್ಯವನಿ. ಸುಮ್ಕಿರೋದು ಏನು ಮಾಡ್ತಾನೆ ನೋಡೋಣ.
ಅಯ್ಯೋ ಇಂಥ ವ್ಯವಸಾಯ ಆಗ್ಯಾವ ಗೌಡ್ರೆ ಆಲೆ ನಾವು ನಾವು ಹಾಂ ಈಗ ಯಾರನ್ನ ಹಿಂಗೆ ಎರಡು ಬುದ್ಧಿ ಮಾತು ಹೇಳಿದ ದಿನ ಒಂದ್ ಎರಡು ಮೂರು ದಿನ ಏನ್ ಮಾಡ್ತಾನೆ ಅಂದ್ರೆ ಒಳ್ಳೆ ಸಭ್ಯಸ್ಥನ್ ಥರ ಇರ್ತಾನೆ. ಸಭ್ಯಸ್ಥನಾಗಿದ್ದು ಎಲ್ಲಾರ ತಗೋನು ಒಳ್ಳೆನ ಒಳ್ಳೆನ ಅನ್ನಿಸ್ಕೊಂತಾನೆ. ಆಮೇಲೆ ಇದಕ್ಕಿದ್ದಂಗೆ ಒಂದಿನ ಸೊರ್ಯ ಟೈಟ್ ಆಗಿಬಿಟ್ಟು ಕುಡಿದ್ಬಿಟ್ಟು ಲೆಲ್ಲೆ ಹೊಡೆದು ಬಿಡ್ತಾನೆ. ಹ್ಞೂ ಮನೆ ನನ್ನ ನನಗೂ ಎದುರ್ಕಮಲ್ಲ, ಅವ್ರ ಅಮ್ಮನಿಗೂ ಎದುರ್ಕಮಲ್ಲ, ಹೆಂಡ್ತಿಗೂ ಎದುರ್ಕಮಲ್ಲ, ಯಾರಿಗೂ ಎದುರ್ಕಮಲ್ಲ. ಬಂದ್ಬಿಟ್ಟು ಮನೆ ತುಂಬನ ರಂಪ ಮಾಡ್ತಾನೆ. ಏ ಅವನವೇನು ಇವತ್ತೇ ನೋಡಿರೋದು, ನಾನು ಯೋಸ ವರ್ಷದಿಂದ ನೋಡ್ತಾ ಇದ್ದೀನಿ. ಏ ನೀವು ಬಿಟ್ಟು ಬರಬೇಡ್ದಾಯಿತು.
ಲೇ ರಂಗಜ್ಜ, ತಡಿಯಲ್ಲ ಒಂದ್ರ ಒಟ್ಟು.
ಏ ನೀನೇ ಎಲ್ಲ ನಾವು ಮಾತಾಡ್ಚಲ್ಲ, ನೋಡೋಣ ತಡಿ. ಅವನು ಅವ್ನ ಪಾಪ ಅವ್ನು ಒಳ್ಳೆನಾಗನಂತ ಹೋಗ್ತಾ ಇದ್ದಾನೆ, ನೀನು ಅವನು ಕುಡ್ಕ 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 ಅಂತ ನೀನೇ ಹೇಳ್ತಿದ್ಯಾ, ಎತ್ತಪ್ಪಾಗಿ ನೀನೇ ಹೇಳಿರೆ ಅವನಿಗೆ ಮನ್ಸು ಯೋಟ್ ಬೇಜಾರಾಗನ. ತಡಿ ನೋಡೋಣ ಅಂದ್ರ ಒಟ್ಟು ಏನ್ ಮಾಡ್ತಾನೆ ಎತ್ ಮಾಡ್ತಾನೆ ಅಂತಾನ. ಯಾಕಜ್ಜ ಇಲ್ಲಿ ನಿಂತ್ಕೊಂಡಿದ್ಯಾ? ಹಾ ಆಗ ಗೌಡ್ರು ಬಂದೇವ್ರೆ. ಗೌಡ್ರೆ ಅಲ್ಲೇ ಕಾಯಿ ಮಾರ್ಕೊಂಬಂದ್ರೆ ರೇಟ್ ಹೆಂಗಾಯಿತ್ತು?
ಹ್ಞೂ ಪುಟ್ರಂಗಜ್ಜಿ ಮಾರ್ಕೊಂಬಂದೆ, ಮೂವತ್ತೈದು ಮೂವತ್ತಾರು, ಒಳ್ಳೆ ಕಾಯಿ ನಲ್ವತ್ತರ ತಕನ ಆತು. ಹ್ಞೂ
ಎಲ್ಲಿ ನಮ್ಮನೇಲಿ ಸೀನಪ್ಪ ಬರ್ಲಿಲ್ವೇ ಅವನು? ಬಂದಂತೆ, ಬಂದು ಸಿರದಾಗೆ ಇದ್ನಂತೆ. ನೀವು ಹೋಗ್ರಿ ಗೌಡ್ರೆ, ನಾನು ಬತ್ತೀನಿ ಆಮೇಲೆ ಅಂತಾನ. ಸಿರದಾಗೇನ ಉಳ್ಕಣ್ಣಂತೆ. ಅವ್ರ ಯಾರ ಫ್ರೆಂಡ್ಸ್ ಸಿಗ್ತಾರಂತೆ, ಅವ್ರನ್ನ ಮಾತಾಡಿಸ್ಕೊಂಡು ತಾಲೂಕ್ ಆಫೀಸಿಂದ ಹೋಗಿ ಬರ್ತೀನಿ, ನೀವು ನಡೀರಿ ಅಂತಾನ. ಗೌಡ್ರನ್ನು ಈ ಬೋರಾಜನ್ನು ಕಳಿಸವನಿ ನಿನ್ನ ಮಗ. ಹ್ಞೂ ಸಿರದಾಗೆ ಇದ್ದಾನಂತೆ. ಏನೇ ಅವ್ನು ಸಿರದಾಗ ಯಾಕೆ ಬಿಟ್ಟು ಬಂದ್ರಿ ಗೌಡ್ರೆ ನೀವು? ಏ
ನಾನು ಅಲ್ಗುರು ಹೋಗ್ಬೇಕಾರೆ ಸಾರ್ ಸಾರ್ ಹೇಳಿ ಕಳ್ಸಿದೀನಿ, ಬೇಡ ಗೌಡ್ರಿ ಅವ್ನ ಎಲ್ಲೂ ಬಿಟ್ಟು ಬರ್ಬೇಡ್ರಿ, ನಿಮ್ ಜೊತೆಗೆ ಇಕ್ಕೊಂಡು ಕರ್ಕೊಂಡು ಬರ್ರಿ, ಎಣ್ಣೆ ಪಣ್ಣೆ ಜಾಸ್ತಿ ಕೊಡಿಸ್ಬೇಡ್ರಿ ಅಂತನ ಸಾರ್ ಸಾರ್ ನಿಮ್ಗೆ ಹೇಳಿದೀನಿ. ತಿರ್ಗಾ ನೀವು ಸಿರದಾಗಿ ಬಿಟ್ಟು ಬಂದಿದ್ದೀರಿ ನೋಡಿ, ಲೆಕ್ಕ ಹಾಕ್ರಿ. ಆ, ಹಂಗಾರೆ ನನ್ನ ಮಾತಿಗೆ ಬೆಲೆ ಇಲ್ವೇ ನಿಮ್ ತಾಗೆ?
ಥೋ ಅಜಯ್ ಅಜಯ್ ಪುಟ್ರಂಗಜ್ಜಿ ಒಂದ್ರ ಒಟ್ಟು ತಡ ಪುಟ್ರಂಗಜ್ಜಿ, ಸಮಾಧಾನದಿಂದ ಹೇಳ್ತೀನತ್ತ. ಏ, ನೀನು ಏನು ಬೊತ್ತು ಬತ್ತಲೆ ಉದ್ದಕ್ಕೂ ಜಗಳಕ್ಕೆ ಬಂದರೆ ನಾನು ಗಿಣಿಗೆ ಹೇಳ್ದಂಗೆ ಹೇಳ್ದೆ, ಬೇಡ ಕಳ್ಳ ಬಾರ್ಲಾ ನಿಮ್ಮ ಅಮ್ಮ ಬೈಕ್ ಅಂತೈತೆ ಹೋಗನ್ ಬಾರ್ಲಾ, ನನ್ನ ಜೊತೆಗೆ ಬಾರ್ಲಾ ಆಟೋದಾಗ ಹೋಗೋಣ ಅಂತ ಅಂದರೆ, ಇಲ್ಲ ಗೌಡ್ರೆ ನನಗೆ ಒಂದೀಟು ಕೆಲಸ ಐತೆ ನಾನು ಬತ್ತೀನಿ ನಡೀರಿ ಅಂತಂದ. ಥೋ ಇಲ್ಲ ಕಳ್ಳ ಬಾರ್ಲಾ ಆಟೋದಾಗೆ ಫ್ರೀಯಾಗಿ ಹೋಗೋಣ, ತಿರುಗಿ ಬಸ್ ಚಾರ್ಜ್ ಇಕ್ಕೊಂಡು ಯಾಕೆ ಬಚ್ಚ ಅಂತಂದರೆ, ಇಲ್ಲ ನನಗೊಂದಿಟ್ಟು ಬಂಗಾರದ ಅಂಗಡಿ ಕೆಲಸ ಐತೆ ನೀವು ಹೋಗ್ರಿ ಅಂತಂದ. ಹಂಗಂದ ಮೇಲೆ ನಾನು ಏನು ರೆಟ್ಟೆ ಹಿಡ್ದು ಎಳ್ಕೊಂಬರಕ್ಕಾಕೈತೇನಜ್ಜಿ? ಹಾಂ ಹೇಳು.
ಬಂಗಾರದ ಅಂಗಡಿ ಕೆಲ್ಸ ಐತೆ? ಇದೇನ್ ಗೌಡ್ರಿ ಹಿಂಗಂತೀರ? ನನ್ನ ಮಗ ಸೀನಪ್ಪ ಬಂಗಾರದ ಅಂಗಡಿಗೆ ಹೋದ್ನೆ, ಏನ್ ತರಕ್ ಹೋದ್ನಪ್ಪ? ಇಲ್ಲ ಯಾತನ ಮಾರ್ಗಿರ್ಕೊಂಬರಕ್ ಹೋದ್ನು?
ಇದ್ಯಾಕೆ ಪುಟ್ರಂಗಜ್ಜಿ ಹಿಂಗೆ ಹಗುರವಾಗಿ ಮಾತಾಡ್ಚ ಅವನ ಬಗ್ಗೆನ, ಸೀನಪ್ಪನ ಬಗ್ಗೆನ? ಹಾಂ ಏ ನೀನು ಬೇರೆ ಯಾರನ್ನ ಮಾತಾಡಿರೆ ಅವ್ರ ಬಾಯಿ ಮುಚ್ಚಿಸ್ಬೇಕು ನೀನು ಅಂತಂದ್ರೆ ಎತ್ತು ತಾಯಿ ಆದವಳು ನೀನೇ ಹಿಂಗೆ ಮಾತಾಡಿರೆ ಹಂಗೆ ಹೇಳು. ಏ ಈಗ ನೆನ್ನೆ ಮೊನ್ನೆ ಎಲ್ಲ ಅವನು ಸೀನಪ್ಪಗೆ ಒಂದ್ರೆ ಒಟ್ಟು ಉಗ್ತಿದ್ದೀನಿ ಅರಸಾಗಂಗಿ. ಹ್ಞೂ ಏನ್ಲ ಸೀನಪ್ಪ ನೀನು ಈಸಿ ಈಟು ವರ್ಷ ಐತಿ, ನೀನು ಹೆಣ್ತಿಗನಾಗಲಿ ನಿಮ್ಮ ಅಮ್ಮಯ್ಯಗನೇ ಆಗಲಿ ಯಾತನ ಒಂದು ಈಟು ತಂದ್ಕೊಂಡು ಕೊಟ್ಟಿದ್ದೆ ಅನ್ಲ ಅಂತನ ಬೈದಿದ್ದೀನಿ. ಅದಕ್ಕೆಲ್ಲನೋ ಮನ್ಸ್ಗೆ ಹಾಕ್ಕೊಂಡು ಹೆಣ್ತಿಗೆ ಏನೋ ತರಕ್ಕೆ ಹೋಗಿರ್ಬೇಕು ಇವತ್ತು. ಹ್ಞೂ ಅದಕ್ಕೆ ನಾನು ಜಾಸ್ತಿ ಬಲಂತ ಮಾಡಲಿಲ್ಲ, ಬಾರ್ಲಾ ಬಾರ್ಲಾ ಅಂತಾನ ಬಂಗಾರದ ಅಂಗಡಿ ತಕ ಹೋಗ್ತೀನಿ ಅನ್ನಲ್ಲ, ಅದಕ್ಕೆ ಹೋಗಿ ಬರಪ್ಪ ಈಗೇನು ಅಂತ ನಾನು ಒಂದು ಮಾತಂಗಂದು ಬಿಟ್ಟು ಬಂದಿದ್ದೀನಿ. ಹ್ಞೂ
ಏನ ಗೌಡ್ರೆ ನೀವು ಹೇಳ್ತಿರೋದು ಕೇಳಿಸ್ಕೊಂಡ್ರೆ ನನಗೆ ಹಾಲು ಕುಡ್ದು ಸಂತೋಷ ಆಕೈತಿ. ಹ್ಞೂ ಅವನು ಈ ವರ್ಷ ನಮಗೆ ಯಾತನ ಒಂದು ರಾಗಿ ಕಾಳಿನೊಟ್ಟು ಏನು ತನ್ಕ ಕೊಟ್ಟಿರ್ಲಿಲ್ಲ. ಅವನು ನನಗೆ ತಂದು ಕೊಡೋದೇನು ಬೇಡ ಗೌಡ್ರೆ, ಹೆಂಡ್ತಿ ಗಂಡ ಚಂದ ಹಾಕಿ ಅನ್ಯೋನ್ಯವಾಗಿದ್ದು, ಹಾ ಅವನ ಹೆಂಡ್ತಿಗೆ ತಂದ್ಕೊಂಡು ಕೊಟ್ರೆ ಅಷ್ಟೇ ಸಾಕು ನನಗೆ. ನನಗೆ ಅಲ್ಲಿನ ಗುಂಡೆಗೆ ಹೋಗೋ ಸಮಯ ನಮ್ಮದು, ಗುಂಡೆಗೆ ಹೋಗೋ ವಯಸ್ಸಾಗೈತಿ, ನಾವಿನ್ ಯಾಕೆ ಕೇಳ್ತೀವಳು? ಹಾಂ ಎಲ್ಲಾರು ಚೆನ್ನಾಗಿದ್ರೆ ಅಷ್ಟೇ ಸಾಕು. ನನ್ನ ಮಗ, ನನ್ನ ಸೊಸೆ, ಹಾಂ ನನ್ನ ಮೊಮ್ಮಗ, ನನ್ನ ಗಂಡ ಎಲ್ಲಾರು ಚಂದಾಕಿದ್ದು ಮೂರ ತುಂಬ ಕಿಕ್ಕಿ ಬಿಟ್ರೆ ಅಷ್ಟೇ ಸಾಕು ಗೌಡ್ರೆ ನನಗೆ. ಹ್ಞೂ ಇನ್ನೇನು ಬೇಡ. ಹಂಗಾರೆ ನಮ್ಮ ಸೀನಾ ಬಂಗಾರದ ಅಂಗಡಿ ತಕ ಹೋದ್ನೆ. ಅಯ್ಯೋ ದೇವ್ರೇ, ನೋಡು ಯೋಟ ಹಾಲು ಕುಡ್ದು ಸಂತೋಷವಾಕೈತ್ ಗೌಡ್ರೆ ನನಗೆ. ಹ್ಞೂ
ಹೂ ಕಣ್ ಪುಟ್ರಂಗಜ್ಜಿ, ಅವನೇ ಬಾಯಿ ಬಿಟ್ಟು ಹೇಳ್ದ, ಅಲ್ಗೂ ಹೇಳಿ ಕಳಿಸ್ತಾ, ನಮ್ಮ ಅಮ್ಮಯ್ಯನ ತಗೋ ನಮ್ಮ ಅಪ್ಪಯ್ಯನ ತಗೋ ನನ್ನ ಹೆಂಡ್ತಿ ತಗೋನು, ನಾನು ಹಿಂಗಾದ್ರೆ ಹಿಂಗೆ ಬಂಗಾರದ ಅಂಗಡಿ ತಕೋದೆ ಅಂತ ಹೇಳ್ಬೇಡ್ರಿ ಅಂತಾನ ಹೇಳೇ ಕಳಿಸ್ತಾ. ನನಗೆ ಒಳ್ಳೆ ಸುದ್ದಿಗಳನ್ನ ಮನಸ್ನಾಗ ಇಕ್ಕೆಮಕ್ಕೆ ಜಾಸ್ತಿ ಹೊತ್ತು ತಡೆಯಲ್ಲ, ಯಾರ ತಗನ ಹೇಳ್ಕೋಬೇಕು, ನಿನ್ನ ಮಗಲ್ವೇ ಅದಕ್ಕೇನ ಹೇಳ್ದೆ. ಅವ್ನು ಹೇಳ್ಬೇಡ ಅಂದಿದ್ರು ಹೇಳಿದೀನಿ ನೋಡು. ಹ್ಞೂ ನಿಜವಾಗ್ಲೂ ಓದ ಕಣ್ ಪುಟ್ರಂಗಜ್ಜಿ ಬಂಗಾರದ ಅಂಗಡಿ ತಕಿ.
ನೋಡ್ದೆ ನಜ್ಜ, ನೋಡ್ದೆ, ನಿನ್ನ ಮಗನ್ ನಾನೇ ಯಾವಾಗಲೂ ಬೈಕಂತಿದ್ದೆ, ಅಂತ ನನ್ನ ಮಗ, ಇಂಥ ನನ್ನ ಮಗ, ಕಿತ್ತೋದ್ ನನ್ನ ಮಗ, ಲೋಪರ್ ನನ್ನ ಮಗ ಅಂತ ನಾನೇ ಬೈಕಂತಿದ್ದೆ. ನೋಡ್, ದೇವ್ರು ಅವನಿಗೆ ಒಳ್ಳೆ ಬುದ್ಧಿ ಕೊಟ್ಟ. ಹ್ಮ್.
ಹ್ಞೂ ಹ್ಞೂ ಸರ್ಪುಟ್ರಂಗಜ್ಜಿ ಆತು. ಅವ್ನು ಬತ್ತಾನೆ ಇನ್ನೇನು ನಾಲ್ಕು ಗಂಟೆ ಪ್ರಕಾಶ ಪ್ರಕಾಶ ಬಸ್ಸಿಗೆ ಬರ್ತಾನೆ. ನಾನು ಮಂತಕ್ಕೆ ಹೋಗ್ತೀನಿ.
ಆತು ಗೌಡ್ರೆ, ಆತು ಆತು. ಹ್ಞೂ, ಹಂಗಾರೆ ಹೋಗ್ರಿ, ಮಂತಕ್ ಹೋಗ್ರಿ. ಆ ಅಜ್ಜಿನೂ ಕಾಯ್ತಿರ್ತೈತಿ ನಿಮ್ಮ ಅಜ್ಜಿ. ಹ್ಞೂ, ಹೋಗ್ರಿ.
ನಡಿಲ ಬೋರಾಜ, ಹೋಗೋಣ.